ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಮ್ಮೆಲ್ಲರನ್ನು ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ದೇವರು ಈ ತಿಂಗಳಲ್ಲಿ ನಮಗೆ ನಂಬಿಗಸ್ತರಾಗಿ ನಮ್ಮನ್ನು ನಡೆಸುವ ದೇವರಾಗಿದ್ದಾರೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯನು ಬರೆದ ಗ್ರಂಥ ನಲವತ್ತನೇ ಅಧ್ಯಾಯ ಹನ್ನೊಂದನೆಯ ವಾಕ್ಯ, Isaiah chapter forty verse eleven. ಆತನು ಕುರುಬನಂತೆ ತನ್ನ ಮಂದೆಯನ್ನು ಮೇಯಿಸುವನು, ಮರಿಗಳನ್ನು ಕೈಯಿಂದ ಕೂಡಿಸಿ ಎದೆಗೆತ್ತಿಕೊಳ್ಳುವನು, ಹಾಲು ಕುಡಿಸುವ ಕುರಿಗಳನ್ನು ಮೆಲ್ಲಗೆ ನಡೆಸುವನು ಎಂದು ಸಾರು. ನೋಡಿ, ಇಲ್ಲಿ ದೇವರು ನಮ್ಮ ಕುರುಬನಾಗಿದ್ದು ಒಂದು ಕುರುಬನ ಹೃದಯ, ಒಂದು ಕುರುಬನ ಪ್ರೀತಿ, ಒಂದು ಕುರುಬನ ಕುರುಬನ ಅಕ್ಕರೆಯನ್ನ ನಮಗೆ ತೋರಿಸುವ ದೇವರಾಗಿದ್ದಾರೆ. ಸೊ ಉದಾಹರಣೆಯಾಗಿ ಒಂದು ಕುರುಬನು ಯಾವ ರೀತಿಯಾಗಿ ತನ್ನ ಕುರಿಗಳನ್ನು ಆತನು ಮೇಯಿಸುತ್ತಾನೆ, ಮಂದೆಯನ್ನು ಮೇಯಿಸುವನು, ಮರಿಗಳನ್ನು ಕೈಯಿಂದ ಕೂಡಿಸಿ ಎದೆಗತ್ತಿಕೊಳ್ಳುವನು, ಹಾಲು ಕುಡಿಸುವ ಕುರಿಗಳನ್ನು ಮೆಲ್ಲಗೆ ನಡೆಸುವನು. ಯಾವ ರೀತಿ ಈ ಕುರುಬನು ನಡೆಸುತ್ತಾನೋ ಅದೇ ರೀತಿ, ಅದು ಮಾತ್ರವಲ್ಲದೆ ಅದಕ್ಕಿಂತ ಹೆಚ್ಚು ವಿವರವಾಗಿ ಆತನು ನಮ್ಮನ್ನು ನಿಮ್ಮನ್ನು ನಡೆಸುವ ದೇವರಾಗಿದ್ದಾರೆ. ಹಲ್ಲೆಲೂಯ. ಪ್ರೀತಿಯಿಂದ ನಡೆಸುವ ದೇವರು ಮರಿಗಳನ್ನು ಕೂಡಿಸಿ ಎದೆಗೆ ಅಪ್ಪಿಕೊಳ್ಳುವ ಹಾಗೆ ನಮ್ಮನ್ನು ಕೂಡ ಆತನ ಮಕ್ಕಳಾಗಿ ಮರಿಗಳಾಗಿರುವ ನಮ್ಮನ್ನು ನಮ್ಮೆಲ್ಲರನ್ನು ಆತನು ಎದೆಗೆ ಅಪ್ಪಿಕೊಂಡು ನಾವು ದುಃಖ ಪಡುವಾಗ ನಮಗೆ ಆಧರಿಸಿ ನಮ್ಮನ್ನು ಸಂತೈಸಿ, ನಾವು ಭಯಪಡುವಾಗ ನಮ್ಮನ್ನು ಧೈರ್ಯಪಡಿಸಿ, ನಾವು ಹಸಿವಾಗಿರುವಾಗ ನಮಗೆ ಊಟವನ್ನು ಉಣಿಸಿ ಆತನು ನಮ್ಮನ್ನು ನಡೆಸುವ ದೇವರು. ಹಾಲೆಲೂಯ. ಮೆಲ್ಲಗೆ ನಡೆಸುವ ದೇವರು ಅಂದರೆ ಆತನ ಪ್ರೀತಿಯನ್ನು ಅದು ತೋರಿಸುತ್ತಾ ಇದೆ. ಆತನು ಪ್ರೀತಿ, ಕನಿಕರ, ಮಮತೆಯಿಂದ ನಮ್ಮನ್ನು ನಡೆಸುವುದು ಮಾತ್ರವಲ್ಲದೆ ಆತನು ನಮ್ಮನ್ನು ಹಾಲೆಲೂಯ ವಿಚಿತ್ರವಾಗಿ ನಡೆಸುತ್ತಾನೆ. ಹಾಲೆಲೂಯ. ವಿಚಿತ್ರವಾದ ಮಾರ್ಗದಲ್ಲಿ, ನಮಗೆ ತಿಳಿಯದ ಮಾರ್ಗದಲ್ಲಿ ನಡೆಸುತ್ತಾನೆ. ಇನ್ನೊಂದು ವಾಕ್ಯ ನಾವು ನೋಡುವಾಗ, ಅದೇ ಯೆಶಾಯ ನಲವತ್ತೆರಡನೇ ಅಧ್ಯಾಯ ಹದಿನಾರನೇ ವಾಕ್ಯ ನೋಡುವಾಗ, ಮತ್ತು ಕುರುಡರನ್ನು ನೆಪ್ಪಿಲ್ಲದ ಮಾರ್ಗದಲ್ಲಿ ಬರಮಾಡು ಮಾಡುವೆನು, ಅವರಿಗೆ ಗೊತ್ತಿಲ್ಲದ ದಾರಿಗಳಲ್ಲಿ ಅವರನ್ನು ನಡೆ ನಡೆಯಿಸುವೆನು, ಅವರೆದುರಿನ ಕತ್ತಲನ್ನು ಬೆಳಕು ಮಾಡಿ ಡೊಂಕನ್ನು ಸರಿಪಡಿಸುವೆನು, ಈ ಕಾರ್ಯಗಳನ್ನು ಬಿಡದೆ ಮಾಡುವೆನು. ಹಾಲೆಲೂಯ. ದೇವರು ನಮ್ಮನ್ನು ವಿಚಿತ್ರವಾಗಿ, ಪೆಕ್ಯುಲಿಯರ್ಲಿ, ಹಾಲೆಲೂಯ ಅಂದರೆ ವ್ಯತ್ಯಾಸವಾಗಿ ನಮ್ಮನ್ನು ನಡೆಸುತ್ತಾರೆ. ನಾವು ಅಂದುಕೊಳ್ಳುವ ರೀತಿಯಲ್ಲಿ ಅಲ್ಲ. ನಮ್ಮ ಕುರುಬನಾದ ನಮ್ಮ ತಂದೆಯಾದ ದೇವರು ನಮ್ಮನ್ನು ವಿಚಿತ್ರವಾಗಿ ವಿನೋದವಾಗಿ ನಡೆಸುತ್ತಾರಂತೆ. ಅಂದರೆ ನಮ್ಮನಿಗೆ ಅರಿಯದ ಮಾರ್ಗದಲ್ಲಿ ನಮ್ಮನ್ನು ನಡೆಸಿ, ಕುರುಡರನ್ನು ಯಾವ ರೀತಿಯಾಗಿ ಕಣ್ಣು ಕಾಣದ ಕುರುಡರು ಅವರು ಯಾವ ಮಾರ್ಗದಲ್ಲಿ ಹೋಗುತ್ತಾ ಇದ್ದಾರೆ ಅವರಿಗೆ ತಿಳಿಯುವುದಿಲ್ಲ. ಅದೇ ರೀತಿಯಾಗಿ ನಮಗೆ ತಿಳಿಯದ ಮಾರ್ಗ, ಗೊತ್ತಿಲ್ಲದ ಮಾರ್ಗ, ಒಂದು ವೇಳೆ ಎದುರು ನೋಡದ ಮಾರ್ಗದಲ್ಲಿ ಕೂಡ ನಮ್ಮನ್ನು ಆತನೇ ನಡೆಸುತ್ತಾನೆ. ನಾವು ಚಿಂತೆ ಮಾಡುವ, ಭಯಪಡುವ ಅವಶ್ಯಕತೆ ಇಲ್ಲ. ಮನುಷ್ಯರು ಆ ನಡೆಸುವಾಗ ನಮಗೆ ಭಯಪಡುವುದು ಬಹುದು, ಆದರೆ ದೇವರು ಹಾಲೆಲೂಯ ನಮ್ಮ ತಂದೆ ತನ್ನ ಮಕ್ಕಳಾದ ನಮ್ಮನ್ನು ನಡೆಸುವಾಗ ಭಯಪಡುವ ಅವಶ್ಯಕತೆ.
ಇಲ್ಲ. ಆತನು ವಿನೋದವಾದ ರೀತಿಯಲ್ಲಿ ನಾವು ಅರಿಯದ ದಾರಿ, ತಿಳಿಯದ ಮಾರ್ಗ. ನೋಡಿ, ಇಸ್ರಾಯೇಲ್ ಜನರು ಕೆಂಪು ಸಮುದ್ರದ ಮುಂದೆ ನಿಂತಾಗ ಅವರಿಗೆ ದಾರಿ ಇಲ್ಲದೆ ತೋ ತೋರುತ್ತಾ ಇತ್ತು. ಆದರೆ ದೇವರು ಇಸ್ರಾಯೇಲ್ ಜನರಿಗೆ ದಾರಿಯನ್ನು ಉಂಟು ಮಾಡಿದರು ಆ ಕೆಂಪು ಸಮುದ್ರದಲ್ಲಿ. ಮಾತ್ರವಲ್ಲದೆ ಇವರಿಗೆ ದಾರಿಯಾಗಿದ್ದ ಅದೇ ಸಮುದ್ರ, ಹಲ್ಲೆಲೂಯಾ, ಅವರ ವೈರಿಗಳಾಗಿದ್ದ, ಅವರನ್ನು ಅಟ್ಟಿಸಿಕೊಂಡು ಬಂದ ಐಗುಪ್ತ ದೇಶದವರಿಗೆ ಅದು ಒಂದು ಸ್ಮಶಾನವಾಗಿ, ಸಮಾಧಿಯಾಗಿ ಬದಲಿಯಾಯಿತು. ಇದೇ ರೀತಿಯಾಗಿ ತನ್ನ ಮಕ್ಕಳನ್ನು, ನಿಮ್ಮನ್ನು, ಹಾಲೆಲೂಯ್ಯ, ದೇವರನ್ನು ನಂಬಿರುವ ನಿಮ್ಮನ್ನು ಪೆಕ್ಯುಲಿಯರ್, ಸ್ಪೆಷಲ್ ಆಗಿ, ವಿಚಿತ್ರವಾದ ಮಾರ್ಗದಲ್ಲಿ, ತಿಳಿಯದ ರೀತಿಯಲ್ಲಿ, ಹಾಲೆಲೂಯ್ಯ, ಅನ್ಎಕ್ಸ್ಪೆಕ್ಟೆಡ್, ಸೂಪರ್ ನ್ಯಾಚುರಲ್ ಆಗಿ, ಓ ಅಲೌಕಿಕವಾದ ರೀತಿಯಲ್ಲಿ, ನ್ಯಾಚುರಲ್ ಆಗಿ ನಡೀತಾ ಇಲ್ಲವಲ್ಲ ಎಂಬುದಾಗಿ ನೀವು ಹಾಲೆಲೂಯ್ಯ ಗಾಬರಿಯಲ್ಲಿ ಇರುವಾಗ ದೇವರು ಹಾಲೆಲೂಯ್ಯ ಕೆಂಪು ಸಮುದ್ರವನ್ನು ನಿಮಗಾಗಿ ಓ ಎರಡು ವಿಂಗಡ ಮಾಡಿ ವಿಭಾಗಿಸಿ, ಓ ನೀರುಗಳನ್ನು ವಿಭಾಗಿಸಿ. ಹಾಲೆಲೂಯ್ಯ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಓ ನಿಮಗಾಗಿ ನಾನು ಪ್ರಾರ್ಥನೆ ಮಾಡುತ್ತೇನೆ. ಓ ನಿಮ್ಮನ್ನು ದೇವರು ನಡೆಸುವರು, ಅದರಲ್ಲಿ ಯಾವ ಸಂದೇಹ ಇಲ್ಲ. ದೇವರು ನಿಮ್ಮನ್ನು ವಿಚಿತ್ರವಾಗಿ ನಡೆಸುವಾಗ ನೀವು ಅದರಲ್ಲಿ ನಡೆಯಬೇಕು, ಭಯಪಡದೆ, ಹಿಂಜಾರದೆ, ಓ ಗುಣಗುಟ್ಟದೆ, ಅಯ್ಯೋ ಕುಂದು ಕೊರತೆಗಳನ್ನು ನೋಡಿ, ಸನ್ನಿವೇಶಗಳನ್ನು ನೋಡಿ ಹೆದರದೆ, ಭಯಪಡದೆ, ಸಂಕೋಚ ಪಡದೆ, ಗುಣಗುಟ್ಟದೆ. Hallelujah. Oh thank you Lord. ಪರಿಶುದ್ಧಾತ್ಮರೇ, ಓ Jesus, ನಿಮ್ಮ ಮಕ್ಕಳನ್ನು ನೀನೇ ನಡೆಸುವುದಕ್ಕಾಗಿ ಸ್ತೋತ್ರಪ್ಪ. ಇದುವರೆಗೂ ನಡೆಸಿದ್ದಿ, ಇನ್ನು ಮುಂದೆ ಕೂಡ ನಡೆಸುವಿ ನಡೆಸುವಿ. ಹಾಲೆಲೂಯ್ಯ. ಅರಿಯದ ಮಾರ್ಗದಲ್ಲಿ ಕುರುಡರಾಗಿ ನಡೆಯುವಂತೆ ನಮಗೆ ಸಹಾಯ ಮಾಡು. ನಿನ್ನನ್ನು ಕೈ ಹಿಡಿದು, ನಿಮ್ಮ ಮೇಲೆ ನಂಬಿಕೆ ಇಟ್ಟು, ನಿಮ್ಮ ಮೇಲೆ ದೃಷ್ಟಿ ಇಟ್ಟು, ನೀನು ತೋರಿಸುವ ಹಾದಿಯಲ್ಲಿ ನಡೆಯುವ ಮಂದೆಯನ್ನಾಗಿ, ಓ ಜನರಾಗಿ ನಮ್ಮನ್ನು ಬದಲಿ ಮಾಡು ಸ್ವಾಮಿ. ಪರಿಶುದ್ಧ ದೇವರೇ, ಇವತ್ತು ಯಾರ್ಯಾರು ದಾರಿ ಕಾಣದೆ, ದಾರಿ ತೋಚದೆ ಏಸಪ್ಪ ಕುರುಡರಾಗಿ ಆಗಿದ್ದಾರಪ್ಪ, ಪರಿಸ್ಥಿತಿಗಳಿಂದ ಕುರುಡರಾಗಿ, ಓ ನನಗೇನು ಕಾಣುತ್ತಾ ಇಲ್ಲ, ನನಗೆ ಮಾರ್ಗವಿಲ್ಲ ಎಂಬುದಾಗಿ ಸಂದೇಹ ಪಡುತ್ತಾ ಇರುವ ಎಲ್ಲರಿಗೂ ಒಂದು ದಾರಿ ತೋಚಲಿ, ಡೊಂಕುಗಳು ಸರಿಯಾಗಲಿ, ಓ ಅಂಧಕಾರವು ಕತ್ತಲು ಬೆಳಕಾಗಲಿ. ಓ ಒಬ್ಬೊಬ್ಬರ ಜೀವನ ಪರಿಸ್ಥಿತಿ, ಕುಟುಂಬದಲ್ಲಿರುವಂತಹ ಡೊಂಕಾದ ಕಾರ್ಯಗಳು, ಕತ್ತಲಾದ ಕಾರ್ಯಗಳು ನೆಟ್ಟಗಾಗಲಿ, ಸರಿಯಾಗಲಿ, ಬೆಳಕಾಗಲಿ. ಈಗಲೇ ಬೆಳಕು ಒಂದೊಂದು ಮನೆ ಒಳಗಡೆ ಹೋಗಲಿ, ಒಂದೊಂದು ಹಲ್ಲೆಲೂಯ ಸೇವೆ ಒಳಗಡೆ ಹೋಗಲಿ, ನಿನ್ನ ಬೆಳಕು ಪ್ರಕಾಶಿಸಲಿ ದೇವರೇ. ಓ ಹಾಲೆಲೂಯ, ಹಾಲೆಲೂಯ. ಈಗಲೇ ಕತ್ತಲುಗಳು ನೀಗಲಿ, ಹೋರಾಟಗಳು, ಜಗಳಗಳು ಹೋಗಲಿ ಯೇಸುವಿನ ನಾಮದಲ್ಲಿ. ಎಲ್ಲ ಡೊಂಕಾದ ಕಾರ್ಯಗಳು ನೇರವಾಗಲಿ, ಸರಿಯಾಗಲಿ, ಕನ್ಫ್ಯೂಷನ್ ಸರಿಯಾಗಲಿ, ಎಲ್ಲ ಕ್ಲಾರಿಟಿ ಬರಲಿ ಸ್ವಾಮಿ. ಕಣ್ಣುಗಳು ತೆರೆಯಲ್ಪಡಲಿ. ಹಾಲೆಲೂಯ. ಕುರುಡು ಕಣ್ಣುಗಳು ತೆರೆಯಲ್ಪಡಲಿ, ರೋಗಗಳು ಬಿಟ್ಟು ಹೋಗಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್.
ಪ್ರಿಯ ಸ್ನೇಹಿತರೇ, ಸಹೋದರರೇ, ಸಹೋದರಿಗಳೇ, ಈ ವಾಕ್ಯವನ್ನು ಓದಿ ನೋಡ್ರಿ ಮತ್ತೆ ಮತ್ತೆ. ದೇವರು ಮಮತೆ ಉಳ್ಳ ದೇವರು, ಪ್ರೀತಿಯಿಂದ ನಡೆಸುವ ದೇವರು ಮಾತ್ರವಲ್ಲದೆ ವಿಚಿತ್ರವಾಗಿ ದಾರಿ ಇಲ್ಲದ ಕಡೆನೇ ದಾರಿ ಮಾಡುವ, ಎಷ್ಟೋ ದಾರಿ ಇದೆ ಸ್ವಾಮಿ, ಅದಲ್ಲಿ ಹೋಗಲ್ಲ ಅಂತ ನಾವು ಕೇಳುವಾಗ ದೇವರು ವಿಚಿತ್ರವಾಗಿ ಹಲ್ಲೆಲೂಯ ಸಮುದ್ರದಲ್ಲಿ ಮಾರ್ಗ ಮಾಡಿ ನಿಮ್ಮನ್ನು ನಡೆಸುವುದನ್ನು ನೀವು ನೋಡುವಿರಿ. ಅದ್ಭುತ ಚಮತ್ಕಾರಿಗಳಿಂದ ನಿಮ್ಮನ್ನು ನಡೆಸುವುದನ್ನು ನೀವು ನೋಡುವಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.